ಇಸ್ಲಾಂಪುರವನ್ನು ಮಾದರಿ ಗ್ರಾಮವನ್ನಾಗಿ ಮಾಡುತ್ತೇನೆ: ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಕಣೆಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಇಸ್ಲಾಂಪುರದಲ್ಲಿ ಶಾಸಕರ ನಡೆ ಹಳ್ಳಿಯ ಕಡೆ ಕಾರ್ಯಕ್ರಮ ಇಸ್ಲಾಂಪುರದ ಮದ್ರಸಾ ಆವರಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಇಸ್ಲಾಂಪುರ ಗ್ರಾಮಸ್ಥರು ಭಾಗವಹಿಸಿ ಹಲವು ಮನವಿಗಳನ್ನು ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ರವರ ಮುಂದೆ ಇಟ್ಟರು. ಎಲ್ಲಾ ಮನವಿಗಳನ್ನು ಸ್ವೀಕರಿಸಿ ಸ್ಥಳದಲ್ಲೇ ಬಂದು ಬಗೆಹರಿಸಿದರು. ನಂತರ ಇಸ್ಲಾಂಪುರ ಗ್ರಾಮದಲ್ಲಿ ಎಲ್ಲಾ ಮುಸ್ಲಿಂ ಸಮುದಾಯದ ಕಾಲೋನಿಗಳಲ್ಲಿ ಸಮಗ್ರ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲು ಖುದ್ದು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಶೀಘ್ರವಾಗಿ ಎಲ್ಲಾ ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುದಾನ ಬಿಡುಗಡೆ ಮಾಡಿಸಿ ಭೂಮಿ ಪೂಜೆ ನೆರವೇರಿಸಿ ತ್ವರಿತಗತಿಯಲ್ಲಿ ಕಾಮಗಾರಿಗಳನ್ನು ಪೂರ್ಣಗೊಳಿಸಲಾಗುವುದೆಂದು ತಿಳಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಣೆಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದ ಸಲೀಂ ಪಾಷಾ, ಇಸ್ಲಾಂಪುರ ಗ್ರಾಮಕ್ಕೆ ಭೇಟಿ ನೀಡಿ ಐದು ಕೋಟಿ ಅನುದಾನವನ್ನು ಶಾಸಕರು ಘೋಷಣೆ ಮಾಡಿದ್ದಾರೆ. ಅವರಿಗೆ ನನ್ನ ಮತ್ತು ನನ್ನ ಗ್ರಾಮದ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ಇಸ್ಲಾಂಪುರವನ್ನು ಮಾದರಿ ಗ್ರಾಮವನ್ನಾಗಿ ಮಾಡುತ್ತೇನೆಂದು ಭರವಸೆ ನೀಡಿದ್ದಾರೆ. ಮುಂದಿನ ದಿನಗಳು ಶಾಸಕರು ಹೇಳಿದ ರೀತಿಯಲ್ಲಿ ನಡೆದುಕೊಳ್ಳುತ್ತಾರೆಂದು ನನಗೆ ನಂಬಿಕೆ ಇದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಶಾಸಕರ ನಡೆ ಹಳ್ಳಿ ಕಡೆ ಒಂದು ಕಾರ್ಯಕ್ರಮ ನಮ್ಮ ಇಸ್ಲಾಂಪುರ ಗ್ರಾಮದಲ್ಲಿ ಇವತ್ತು ಹಮ್ಮಿಕೊಂಡಿದ್ವಿ. ಅದೇ ಥರ ನಮ್ಮ ಇಸ್ಲಾಂಪುರ ಎಲ್ಲ ಮುಖಂಡರು ಮತ್ತು ಮಾಜಿ ಮೆಂಬರ್ಗಳು, ಹಾಲಿ ಮೆಂಬರ್ಗಳು, ಲೀಡರ್ಗಳು ಎಲ್ಲ ಸೇರಿ ಇವತ್ತು ಶಾಸಕರ ಮುಂದೆ ಬೇಡಿಕೆನ ಹಾಕಿದ್ದೀವಿ, ನಮಗೆ ಏನೇನು ಅಭಿವೃದ್ಧಿ ಬೇಕು ಅಂತ. ನಮ್ಮ ಶಾಸಕರು ಎಲ್ಲ ಎಲ್ಲ ಊರು ಬೀದಿ ಬೀದಿಗೆ ಬಂದು ಅವರು ಎಲ್ಲ ನೋಡಿ ಇಲ್ಲ ಸಮಸ್ಯೆ ಇದೆ ಅಂತ ಹೇಳಿ ಇವತ್ತು ನಮ್ಮ ಊರಿಗೆ ಎರಡು ಕೋಟಿ ಮೈನಾರಿಟಿಯಿಂದ ಕೊಟ್ಟಿದ್ದು, ಅದು ಸಾಲಲ್ಲ ಅಂತ ನಾವು ಬೇಡಿಕೆ ಹಾಕಿದ್ವಿ ನಾವು ಲೀಡ್ರುಗಳು. ಆಯಿತು, ನಾನು ಊರಿಗೆ ಬಂದು ನೋಡಿಬಿಟ್ಟು ನಾನು ಎಷ್ಟು ಕೊಡಬೇಕು, ಏನು ಮಾಡಬೇಕು ಅಂತ ಹೇಳಿದರು. ಅದೇ ರೀತಿ ಇವತ್ತು ನಮ್ಮೂರಿಗೆ ಶಾಸಕರು ಬಂದಿದ್ದರು. ನಾವು ಇನ್ನೊಂದು ಮೂರು ಕೋಟಿ ಕೊಡ್ತೀನಿ ಅದೇ ಸರಿ ಅಂತ ಹೇಳಿದರು. ಆಮೇಲೆ ಎಲ್ಲ ನಮ್ಮ ಗ್ರಾಮಸ್ಥರು ಅವರು ಏನೇನು ನಮಗೆ ಸೌಲಭ್ಯ ಬೇಕು ಅಂತ ಹೇಳಿದ್ಕೆ ಒಬ್ರೊಬ್ಬರು ನನ್ನೆಲ್ಲರು ನೀರಿನ ಟ್ಯಾಂಕ್ ಬೇಕು, ನೀರಿನ ಘಟಕ ಬೇಕು, ಮತ್ತು ನಮ್ಮ ಮದ್ರಸಾ ಕಾಂಪೌಂಡ್ ಬೇಕು ಅಂತ ಒಬ್ಬರು ಹೇಳಿದ್ರು. I Max ಲೈಟ್ಗೂ ಸಹ ಬೇಡಿಕೆ ಹಾಕಿದ್ವಿ. ನಿಜವಾಗ್ಲೂ ಹೇಳ್ತೀನಿ, ಭಾಳ ಖುಷಿ ಆಯಿತು. ಯಾಕಂದರೆ ಈ ನಮ್ಮ ಶಾಸಕರು ಯಾರ್ಯಾರು ಏನು ಹೇಳಿದ್ರು ಅದು ಖಂಡಿತ ಈ ವರ್ಷದಲ್ಲಿ ನಾನು ಎಲ್ಲ ಬೇಡಿಕೆಯನ್ನು ಮಾಡಿಕೊಡ್ತೀನಿ ಅಂತ ಹೇಳಿ ನಮಗೆ ಮಾತು ಕೊಟ್ಟಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾತು ಕೊಟ್ಟ ಮೇಲೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ತಾರೆ ಅಂತ ನಾವು ನಂಬಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ತಾರೆ ಸರ್. ಈಗ ಈದ್ಗಾ ವಿಚಾರ ಏನಂದರೆ, ಅದು ಏನು ಸರ್ಕಾರದಿಂದ ಬಂದು ಪರಿಶೀಲನೆ ಮಾಡಿ ಅವರು ಅವ್ರದ್ದು ಇದ್ದರೆ ಅವ್ರಿಗೆ ಕೊಟ್ಟರೆ ನಮಗೇನು ಅಭಿಪ್ರಾಯ. ಈದ್ಗಾ ಜಾಗ ಇದ್ದರೆ ಈದ್ಗಾಕ್ಕೆ ಬರುತ್ತೆ. ಅವರು ಕಾನೂನುಬದ್ಧವಾಗಿ ಏನೇನು ಇದೆ ನೋಡಿ ಚೆಕ್ ಮಾಡಿ ನಾನು ತಿಳಿಸ್ತೀನಿ ಅಂತ ಹೇಳೋದು. ಇಲ್ಲ ಇಲ್ಲ, ಆ ಆ ಥರ ಏನಿಲ್ಲ. ಯಾಕಂದರೆ ಕೇಸ್ ನಡೀತಾ ಇತ್ತು ಆವಾಗ ಕೆ ಕೋರ್ಟಲ್ಲಿದ್ದಾಗ ಯಾರು ಏನೂ ಮಾಡೋಕ್ಕಾಗಲ್ಲ. ತಹಸೀಲ್ದಾರ್ ಆಗಲಿ, ಪಿ ಡಿ ಅವರಾಗಲಿ, ನಮಗೂ ನಿಮಗೂ ಎಲ್ಲ ಗೊತ್ತಿದ್ದಂಗೆ ಅದು ಕೋರ್ಟಲ್ಲಿದೆ. ಕೋರ್ಟಲ್ಲಿ ಆದಮೇಲೆ ಅವರೇ ಬಂದು ಏನೋ ಮಾಜರ್ ಮಾಡಿ ಸರ್ವೆ ಮಾಡಿ ಅವ್ರು ಅವ್ರದ್ದು ಕೊಡ್ತಾರೆ, ನಮ್ದಿದ್ರೆ ನಮಗೆ ಕೊಡ್ತಾರೆ. ಅವ್ರು ಬಂದರೆ ಅವರೇ ತಗೊಳ್ಳಿ. ಯಾವ ಕಾರಣಕ್ಕೂ ಬಾಣ ಏನಿಲ್ಲ. ಯಾಕಂದರೆ ಎಲ್ಲ ಊರಲ್ಲೂ ಎಲ್ಲ ನೂರು ನೂರು ಮನೆಗೆ ಒಂದೊಂದು ಹಳ್ಳಿ ಇದೆ, ನಾಲ್ಕು ನಾಲ್ಕು ಟೀಮ್ ಇದೆ. ನಮ್ಮೂರಲ್ಲಿ ದೇವ್ರ ದಯೆಯಿಂದ ಯಾವ ಆ ಥರ ಇಲ್ಲ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಮೊಹಮ್ಮದ್ ಇಕ್ಬಾಲ್, ನಾನು ಇಪ್ಪತ್ತೈದು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯಕರ್ತನಾಗಿ ದುಡಿಯುತ್ತಿದ್ದೇನೆ. ಇಂತಹ ಎಂಎಲ್ಎಯನ್ನು ನಾನು ಇಪ್ಪತ್ತೈದು ವರ್ಷಗಳಿಂದ ಕಂಡಿಲ್ಲ. ಇವತ್ತು ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ಎಲ್ಲಾ ರೀತಿಯ ಅಭಿವೃದ್ಧಿಗಳನ್ನು ನಾನು ಮಾಡಿಸಿಕೊಡುತ್ತೇನೆ. ಅತಿ ಶೀಘ್ರದಲ್ಲೇ ಸಚಿವರಾದ ಜಮೀರ್ ಅಹ್ಮದ್ ಖಾನ್ ಅವರನ್ನು ನಾನು ಕರೆದುಕೊಂಡು ಬಂದು ಭೂಮಿ ಪೂಜೆ ಮಾಡುತ್ತೇನೆಂದು ಭರವಸೆ ನೀಡಿದ್ದಾರೆ.
ನಮ್ಮ ಇಸ್ಲಾಂಪುರದಲ್ಲಿ ಏನೇನು ಬೇಡಿಕೆ ಇತ್ತು ಎಲ್ಲದಕ್ಕೂ ನಾನು ಮಾಡಿಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಸಾಲದಿದ್ದಕ್ಕೆ ನಾವು ಮನೆ ಮನೆ ಹತ್ರ ಹೋಗಿದ್ದಕ್ಕೆ ಎರಡು ಕೋಟಿ ಕೊಟ್ಟಿದ್ದಾರೆ. ನಮ್ಮ ನೆಲಮಂಗಲ ತಾಲೂಕಿಗೆ ದೊಡ್ಡ ಗ್ರಾಮ ಇಸ್ಲಾಂಪುರ, ಆ ಗ್ರಾಮಕ್ಕೆ ಸಾಲಲ್ಲ ಸಾಲ ಅಂತ ಹೇಳಿದ್ದಕ್ಕೆ ನಾನು ಊರಿಗೆ ಬಂದು ಜಾಗ ನೋಡಿ ನಿಮ್ಗೆ ಏನು ಅನುಕೂಲ ಬೇಕು ನನ್ನ ನನ್ನ ಅವಧಿನಲ್ಲಿ ಎಲ್ಲ ಇಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ನಾವು ನಾನು ಒಂದು ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ಸಲ್ಲಿ ಇದ್ದೀನಿ. ಬಟ್ಟು ಈ ಎಮ್ ಎಲ್ ಎ ಕೆಲಸ ಕೊಟ್ಟಂಗೆ ಮಾಡಿಕೊಟ್ಟಂಗೆ ಯಾವ ಎಮ್ ಎಲ್ ಎ ನಮಗೆ ಕೊಟ್ಟಿರಲಿಲ್ಲ. ಯಾಕಂದರೆ ಇಪ್ಪತ್ತೈದು ವರ್ಷ ನಾನು ಕೆಲಸ ಮಾಡಿ ಮಾಡಿದ್ದೀನಿ ಕಾಂಗ್ರೆಸ್ ಪಕ್ಷದಲ್ಲಿ. ನನಗೆ ಬಲ್ ಖುಷಿ ಆಯಿತು ಎಮ್ ಎಲ್ ಎ ಮಾತು ನೋಡಿ. ನಾವು ಅವ್ರಿಗೆ ಬಲ್ಲು ನಾವು ಆಮೇಲೆ ಜಮೀರನ್ನು ಕರ್ಕೊಂಡ್ಬಂದು ನಾನು ಏನು.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.